ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು hassan ಜಿಲ್ಲೆಯ arasikere ತಾಲೂಕಿನಲ್ಲಿರುವಂತಹ ಶ್ರೀ ಮಳೆ ಮಲ್ಲೇಶ್ವರ ಸ್ವಾಮಿಯ ಕುರಿತು ಒಂದಷ್ಟು ಮಾಹಿತಿನ ತಿಳಿಸ್ಕೊಡ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಶ್ರೀ ಮಳೆ ಮಲ್ಲೇಶ್ವರ, ಮಳೆ ಮಲ್ಲೇಶ್ವರ ಅಂತ ಹೇಳಿ ಯಾಕೆ ಬಂತು ಈ ಒಂದು ಸ್ವಾಮಿಗೆ ಹೆಸರು ಅನ್ನತಾ ಕೇಳೋದಾದರೆ, ಮೊದಲಿಗೆ ಇದೊಂದು ಉದ್ಭವ ಲಿಂಗ. ತುಂಬ ಹಿಂದೆ ಅಂದರೆ arasikere ಯಲ್ಲಿರುವಂತಹ ಶಿವಾಲಯ, ಈ ಒಂದು ದೇವಸ್ಥಾನ ಯಾವಾಗ ಕಟ್ಟಲಾಯಿತೋ ಅಂದರೆ ಐದು ಸಾವಿರ ವರ್ಷಗಳ ಹಿಂದಿನ ಇತಿಹಾಸ ಅಂತ ಹೇಳಿ ಹೇಳುವಂಥದ್ದು. ಆ ಸಮಯದಲ್ಲಿ ಈ ಒಂದು ಉದ್ಭವ ಲಿಂಗ ಇತ್ತು ಅಂತ ಹೇಳಿ ಹೇಳುವಂಥದ್ದು. ಕೆಲ ವರ್ಷಗಳ ಕಾಲ ಇದಕ್ಕೆ ಯಾವುದೇ ರೀತಿಯಾದಂತಹ ದೇವಸ್ಥಾನ ಇರಲಿಲ್ಲ. ನಂತರ ಕೆಲವು ವ್ಯಕ್ತಿಗಳು ಈ ಶಿವನ ಉದ್ಭವ ಲಿಂಗಕ್ಕೆ ದೇವಸ್ಥಾನವನ್ನು ಕಟ್ಟಿ ಪೂಜೆನ ಸಲ್ಲಿಸ್ಕೊಂಡು ಬಂದಿರುವಂಥದ್ದು. ಸೊ ಇದೊಂದು ಉದ್ಭವ ಲಿಂಗ. ಇನ್ನೂ ಒಂದೇನು ಅಂತ ಹೇಳಿದ್ರೆ ಮಳೆ ಮಲ್ಲೇಶ್ವರ. ಯಾವುದೇ ಊರಲ್ಲಿ ಮಳೆ ಆಗಲಿಲ್ಲ ಅಂತ ಹೇಳಿದ್ರೆ ಈ ಒಂದು ಶಿವನಲ್ಲಿ ಬಂದು ಪ್ರಾರ್ಥನೆ ಮಾಡಿ ಪೂಜೆನ ಸಲ್ಲಿಸಿದ್ರೆ ಮಳೆ ಆಗ್ತಾ ಇತ್ತಂತೆ. ಹಾಗಾಗಿ ಶ್ರೀ ಮಳೆ ಮಲ್ಲೇಶ್ವರ ಸ್ವಾಮಿ ಅಂತ ಹೇಳಿ ಹೆಸರು ಬಂದಿರುವಂಥದ್ದು. ಈ ಧನುರ್ಮಾಸ ಸಮಯದಲ್ಲಿ ಭಜನೆಗಳು ಹಾಗೆ ಪೂಜೆ, ಅಭಿಷೇಕ ಹೆಚ್ಚಾಗಿ ನಡೆಯುವಂಥದ್ದು. ಮಾಮೂಲಿಯಾಗಿ ಸೋಮವಾರ ಕೂಡ ಇಲ್ಲಿ ಅಭಿಷೇಕವನ್ನು ಭಕ್ತಾದಿಗಳು ಮಾಡಿಸ್ತಾರೆ. ಹಾಗೆ ಶಿವರಾತ್ರಿ ಟೈಮಲ್ಲೂ ಕೂಡ ಇಲ್ಲಿನ ಪೂಜೆ ತುಂಬ ಅದ್ಧೂರಿಯಾಗಿರುತ್ತೆ. ನಾವು ಧನುರ್ಮಾಸ ಸಮಯದಲ್ಲಿ ಪೂಜೆನ ಇಡಿಸಿದ್ವಿ. ಹಾಗಾಗಿ ಬೆಳಿಗ್ಗೆ ಐದೂವರೆ ಹಾಗೆ ದೇವಸ್ಥಾನಕ್ಕೆ ಹೋದ್ವಿ ಫ್ಯಾಮಿಲಿ ಸಮೇತವಾಗಿ. ಹೋದ್ಮೇಲೆ ಅಲ್ಲಿ ಹೆಸರನ್ನ ಬರ್ಸಿದ್ವಿ. ಸೊ ನಾವು ಹೋಗೋ ಸಮಯದಲ್ಲಿ ಯಾರೂ ಬಂದಿರಲಿಲ್ಲ. ಹಾಗಾಗಿ ಮೊದಲನೇ ಅಭಿಷೇಕ ಇದಕ್ಕೆ ನಾವೇ ಕೂತ್ಕೊಂಡ್ವಿ. ಒಂಥರ ಖುಷಿಯಾಯಿತು. ಇಲ್ಲಿ ನೋಡ್ತಿರಬಹುದು ಉದ್ಭವ ಲಿಂಗನ ನೀವು. ಅಭಿಷೇಕಕ್ಕೆ ಬೇಕಾಗಿರುವಂತಹ ಮುಖ್ಯ ಸಾಮಗ್ರಿಗಳನ್ನ ಆಲ್ರೆಡಿ ಜೋಡಿಸಿ ಇಟ್ಟಿದ್ರು. ನಾವು ಹೋದ್ಮೇಲೆ ಅದರ ಪೂಜೆ ಶುರುವಾಯಿತು.
ಹಂಗಲ್ಲ, ಇದು ಹೊಡಿಬೇಕಿದು, ಇದು ಇದು ಹೊಡಿಬೇಕಲ್ವಾ?
ಇದ್ರ ಜೊತೆಗೆ ಡಮರುಗ ಕೂಡ ಇಟ್ಟಿದ್ರು. ಇದನ್ನು ನನ್ನ ಮಕ್ಕಳು ಆಟ ಆಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು.
ಇದು ಹೊಡಿಬೇಕು, ಈ ಬಾಲು ಹೊಡಿಬೇಕು. ಹಿಂಗೆ ಇಟ್ಕೊಂಡು ಇಲ್ಲಿ ಇಟ್ಕೋಬೇಕು. ಇಲ್ಲಿ ದಾರ ಕಟ್ಟಿದ್ಯಲ್ಲ, ಅಲ್ಲಿ ಇಟ್ಕೋ. ಆ ಥರ ಇಲ್ಲಿ ಇಟ್ಕೋ, ಇಲ್ಲಿ ಇಟ್ಕೋ. ನಾನು ಬರ್ತೇನೆ. ಈ ಬಾಲು.
ಕೊಡು, ನಾನು ಮಾಡ್ತೀನಿ.
ಸೊ ಧನುರ್ಮಾಸ ಸಮಯದಲ್ಲಿ ಸೋಮವಾರದ ದಿನ ಅಥವಾ ಶಿವರಾತ್ರಿ ಈ ಸಮಯದಲ್ಲಿ ನೀವೇನಾದರೂ ಅಭಿಷೇಕನ ಮಾಡಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ಸುತ್ತಮುತ್ತ ಇರೋರು ಹೆಸರನ್ನ ಬರೆಸಿ ಆದಷ್ಟು ಬೇಗ ಬಂದರೆ ಖಂಡಿತವಾಗಿ ಪ್ರತಿಯೊಬ್ಬರ ಹತ್ರನೂ ಕೂಡ ಅಲ್ಲಿ ಅಚ್ಚುಕಟ್ಟಾಗಿ ನಿಮ್ಮ ಪ್ರಾರ್ಥನೆ ಸಲ್ಲೋ ಹಾಗೆ ಇಲ್ಲಿ ಪೂಜೆನ ನಡೆಸ್ಕೊಡ್ತಾರೆ. ಯಾವಾಗಲೂ ಯಾವುದಾದ್ರೂ ಒಂದು ಒತ್ತಡದಿಂದ ನಮ್ಮ ಮನಸ್ಸು ಒದ್ದಾಡ್ತಿರುತ್ತೆ. ಈ ಒಂದು ಸ್ಥಳಕ್ಕೆ ಬಂದಾಗ ನಮ್ಮ ಏಕಾಗ್ರತೆ ಬೇರೆ ಕಡೆ ಹೋಗೋಕ್ಕೆ ಬಿಡದೆ ಒಂದೇ ಕಡೆ ಇರ್ಸೋಕ್ಕೂ ಕೂಡ ದೇವಸ್ಥಾನ ಒಂದೊಳ್ಳೆ ಪರಿಸರ ಅಂತ ಹೇಳ್ಬೋದು.
ಮಳೆ ದೇವರನ್ನು, ಇಷ್ಟಕರ ದೇವರನ್ನು, ಗುರು ಹಿರಿಯರನ್ನು, ತಂದೆ ತಾಯಿಯರನ್ನು ಮನಸ್ಸಲ್ಲಿ ಧ್ಯಾನ ಮಾಡ್ಕೊಂತ ಸುಕ್ಷೇತ್ರ ಮಹಾವಾಸಿನಃ ಮಳೆಮಲ್ಲೇಶ್ವರ ಮಹಾಸ್ವಾಮಿನ ಮನಸ್ಸಲ್ಲಿ ಧ್ಯಾನವನ್ನು ಮಾಡ್ಕೊಂಡು.
ನಮ್ಮ ಪೂಜೆ ಪ್ರಾರಂಭವಾಯಿತು.
ಶ್ರೀಗುರುಭ್ಯೋ ನಮಃ. ಹರಃ ಓಂ. ಓಂ ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ದದತೆ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮೋ ನಮಃ. ತ್ರೈಲೋಕ್ಯ ಸಂಪದಾಲೇಖ್ಯ ಸಮನ್ಲೇಖನವಿತ್ತಹೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾವ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತಪಾರಗಾಃ ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಂ ಶಿವಂ. ಪಂಚಾಸರವದನೋದ್ಭೂತ ಪಂಚತತ್ವಾದಿನಾಯಕ ಪಂಚಬ್ರಹ್ಮಮಯೋ ಮೌನೆ ಪಂಚಾಚಾರ್ಯಂ ಜಗದ್ಗುರುಃ. ತದೇವ ಲಗ್ನಂ ಸದನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಗೌರೀಪದೇ ವಾಣೀಪದೇ ಲಕ್ಷ್ಮೀಪದೇ ತೆಂಗ್ರಗಂ ಸರಾಮೆ ಸವಲಗ್ನ ಸಾವಧಾನ ಶುಭಮುಹೂರ್ತೋ ಸಾವಧಾನ ಶ್ರೀ ಪಾರ್ವತಿ ಪರಮೇಶ್ವರ ದೇವತಾ ಧ್ಯಾನಂ ಸಾವಧಾನಂ. ಸರಸ್ವತೆ ನಮಸ್ತಭ್ಯಂ ವರದೆ ಕಾಮರೂಪಿಣೆ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪೂಜಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ವಾಗ್ದೇವಿಯೇ ನಮಃ. ಪರಮೇಶ್ವರಾಯ ವಿದ್ಮಹೇ ಪರತತ್ವಾಯ ಧೀಮಹಿ ತಂ.
ಹಾಗೆ ಹೊರಗಡೆ ಭಜನೆ ಕೂಡ ಆಗ್ತಾಯಿತ್ತು. ಬನ್ನಿ ಭಜನೆ ಕೇಳ್ಕೊಬರೋಣ.
ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ನಗಬೇಕ ನಗಬೇಕ ಅಯ್ಯಪ್ಪ ಸ್ವಾಮಿ ನಗಬೇಕ. ಹಾಲು ಮಾರು ತರುತ್ತೇನೆ, ತಿಂಗಳಿಗೆ ಬೊಂಗುರ ತರುತ್ತೇನೆ. ಹಾಲು ಮಾರು ತರುತ್ತೇನೆ, ತಿಂಗಳಿಗೆ ಬೊಂಗುರ ತರುತ್ತೇನೆ. ನಗಬೇಕೋ ನಗಬೇಕೋ ಅಯ್ಯಪ್ಪ ಸ್ವಾಮಿ ನಗಬೇಕೋ. ನಗಬೇಕೋ ನಗಬೇಕೋ ಅಯ್ಯಪ್ಪ ಸ್ವಾಮಿ ನಗಬೇಕೋ.
ಎಷ್ಟು ಬೇಗ ಬೆಳಕಾಯಿತು ಅಂತ ಹೇಳಿ ನೋಡ್ತಿರಬಹುದು ನೀವು. ದೇವಸ್ಥಾನದಲ್ಲಿ ಬಂದಾಗ ಭಜನೆ, ಅಲ್ಲಿ ಎಲ್ಲರ ಜೊತೆ ಕುತ್ಕೊಂಡಾಗ ಸಮಯ ಕಳೆಯೋದೇ ಗೊತ್ತಾಗಲ್ಲ. ಹಾಗೆ ನಾವು ಭಜನೆ ಹಾಡೋದ್ರಲ್ಲಿ ಮಗ್ನರಾಗ್ಬೋದು. ಏನೇ ಸಮಸ್ಯೆಗಳಿದ್ರು, ಏನೇ ತೊಂದರೆಗಳಿದ್ರು ಇಲ್ಲಿ ಬಂದಾಗ ಅದನ್ನೆಲ್ಲ ಮರೆತು ಒಂದಷ್ಟು ಸಮಯನ ದೇವರ ಭಜನೆಯಲ್ಲಿ ಕಳಿಬಹುದು. ಇದೆಲ್ಲ ಆದಮೇಲೆ ದೇವರ ಅಲಂಕಾರ ಕೂಡ ಆಗಿತ್ತು. ಆದಮೇಲೆ ಸಹಸ್ರನಾಮನ ಹೇಳಿಸಿ ಪ್ರತಿಯೊಬ್ಬರು ಪೂಜೆ ಇಡಿಸ್ದವ್ರ ಹತ್ರ ಸ್ವಾಮಿಗೆ ಪೂಜೆನ ಮಾಡಿಸಿದ್ರು.
ನಮಃ. ಓಂ ಪ್ರಣವಾಯ ನಮಃ. ಓಂ ಪಶುಪತಯೇ ನಮಃ. ಓಂ ದೇವಾಯ ನಮಃ. ಓಂ ಮಹಾದೇವಾಯ ನಮಃ.
ಹಾಗೆ ಪೂಜೆ ಕೂಡ ಪ್ರಾರಂಭವಾಯಿತು.
ಅಖಿಲಾಂಡಕೋಟೇಕ ತ್ರಿಭುವನ ಲೋಕೈಕ ವೀರಸ್ಯ ಪಾರಾವಾರ ಸುಧಾಕರಸ್ಯ ಅಸ್ಮಿನ್ ಭಗವಾನ್ ಸದ್ಗುರು ಸುಕ್ಷೇತ್ರ ಮಹಾವಾಸಿನಃ ಶ್ರೀ ಮಳೆಮಲ್ಲೇಶ್ವರ ಮಹಾಸ್ವಾಮಿ ದೇವತಾಭ್ಯಂ ನಮೋ ನಮಃ.
ಒಂದ್ಸಲ ಊದ್ರಿ ಒಂದ್ಸಲ ಒಂದ್ಸಲ ಊದ್ರಿ ಊದ್ರಿ ಒಂದ್ಸಲ. ಹ್ಞೂ.
ಸರ್ವೇ ಜನಾಃ.
ಪೂಜೆ ಸಂಪೂರ್ಣ ಆದಮೇಲೆ ಪೂಜೆ ಇಡಿಸ್ತಾ ಪ್ರತಿಯೊಬ್ಬರಿಗೂ ಕರೆದು ಹಣ್ಣು ಪ್ರಸಾದವನ್ನು ಕೊಟ್ಟರು. ಅದಾದಮೇಲೆ ಪ್ರಸಾದ ಕೂಡ ವಿನಿಯೋಗ ಆಯಿತು. ನಿಮಗೇನಾದರೂ ಈ ಅಭಿಷೇಕನ ಮಾಡಿಸ್ಬೇಕು ಅಂತಿದ್ರೆ ಐನೂರು ಒಂದು ರೂಪಾಯಿ ತೊಗೊತಾರೆ. ಮನಸ್ಸಿಗೂ ಒಂದು ನೆಮ್ಮದಿ ಇರುತ್ತೆ. ದೇವ್ರ ಹತ್ರ ನೀವು ಕೆಲ ಹೊತ್ತು ಕುತ್ಕೊಂಡು ಪ್ರಾರ್ಥನೆನ ಮಾಡ್ಬೋದು, ನಿಮ್ಮ ಮನಸ್ಸಲ್ಲಿರುವಂಥದ್ದನ್ನ ಕೇಳ್ಕೋಬಹುದು. ಸೊ ಹೀಗಿತ್ತು ಶ್ರೀ ಮಳೆ ಮಲ್ಲೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ನಮ್ಮ ಈ ಒಂದು ಪೂಜೆ. ಈ ದೇವಸ್ಥಾನದ ಕುರಿತು ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಯಾಕಂದರೆ ಪ್ರತಿ ಮಾಹಿತಿನೂ ತಿಳ್ಕೊಳೋದ್ರಲ್ಲಿ ಒಂಥರ ಕುತೂಹಲ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.